Hi guys, welcome back to our YouTube channel. ನೋಡ್ರಿ, ಈಗ ನಾವೆಲ್ಲ ಹೊಂಟೇವಿ ಅಂತಂದ್ರೆ ಅಕ್ಕಾರ ಬರ್ರಿ ಪಟ ಪಟ. ನೋಡ್ರಿ, ಇವ್ರು ಚಪ್ಪಲ್ ಹಾಕೊಂಡ್ ಕಾರ್ನ ಚಪ್ಪಲ್ ಬಿಟ್ಟು ಹಂಗೆ ಬರತ್ತಾರ. ಏನು ಮಾಡೋಕ್ಕಾಗಲ್ಲ ನಾವ ಹೋಗೋದು ಹಂಗೆ, ಹೌದಿಲ್ಲ ಅಕ್ಕ?
ಹಾ.
ಹೆಂಗೆ ಹೋಗ ಹಿಂಗಾರ?
ಅಯ್ಯೋ, ಏನೋ ಇಲ್ಲೇ ಹತ್ರ ಇದೆ ಅಂತ ಚಪ್ಪಲಿ ಬಿಟ್ಟು ಬಂದೆ.
ಹಾಂ, ಭಾರಿ ಚಲೋ ಮಾಡಿ ಕೆಲಸ.
ಏನ್ ನೋಡೋದು, ತೀರ್ಥ ಯಾತ್ರೆ ಹೋದಂಗ ಆಗ್ತಿದೆ.
ಅಲ್ಲಿ ನೋಡ್ರಿ, ಇಲ್ಲಿ ಹೆಂಗೆ ಹೊಂಟಾರ ಅಲ್ಲಿ ಮುಂದೆ ಎಲ್ಲ ಹೊತ್ಕೊಂಡು ಹೊಂಟೇವಿ. ಎಲ್ಲಿ ಹೊಂಟೇವಿ ಅಂದ್ರೆ ಉಣ್ಣಾಕ ಹೊಂಟೀವಿ. ಶೂಟ್ ಮುಗೀತ, ಅದಕ್ಕೆ ಆರಾಮ್ ತಂಪನ್ ಜಾಗದಾಗ ಕುಂತು ಉಂಡು ಹೋಗುಮಂತೆ ಈ ಸಾಹಸ ಮಾಡತ್ತೀವಿ. ನೋಡ್ರಿ, ಎಷ್ಟು ಉಣ್ಣಾಕ ಎಷ್ಟು ಸಾಹಸ ಮಾಡತ್ತೀವಿ ನಾವು. ಅದು ಎಲ್ಲಿ ಬಂದೇವಿ ಅಂದ್ರೆ ತೋರಿಸ್ತೀನಿ ನೋಡ್ರಿ ಮುಂದೆ ನಿಮಗೆ. ನೋಡ್ರಿ, ವಜ್ಜಾಗೈತೇನ್ರಿ? ವಜ್ಜಾಗೈತೆಯಾ? ವಜ್ಜಾಗೈತೇನ?
ಇಲ್ಲಪ್ಪ.
ಏ ರಾಮ್, ಹೂ ಎತ್ತಂಗೈತಿದಿ, ಹೌದಿಲ್ಲ? ಶಂಕ್ರ್ಯಾ, ಅಪ್ಪನ ಕೈಯನ್ ತಗೋಬೇಕಿಲ್ಲ ಏನು? ನೋಡಿ, ಹೊತ್ಕೊಂಡ ಪಾಪ. ಹಾ, ಯಾಕೆ ಎತ್ತಂಗಿಲ್ಲ? ಓ, ಅದ್ರ ಮ್ಯಾಲ ಇಲ್ಲಿ ನೋಡ, ನಿಂಗೆ ಅದ್ರ ಮ್ಯಾಲ ಹತ್ಕೊಂತ ಡಬ್ಬ ಮೇಲೆ. ಇವರೆಲ್ಲ ಅಕ್ಕಾರ. ಓ ಅಕ್ಕಾರ, ಬರ್ರಿ ಬಡ ಬಡ. ಅಕ್ಕಾರ ಬರ್ರಿ ಬರ್ರಿ. ಹಾಂ, ಅವ್ರು ಹಗರ್ಕ ಬರತ್ತಾರಿ. ಇವ್ರು ನಂಗೆ ಬಿಟ್ಟು ಹೋಕಾರ, ನಾನು ಹೊಕ್ಕೇನು ಬಡ ಬಡ ಮುಂದೆ. ಅಲ್ಲಿ ಸಿಗುಂ ಬರ್ರಿ ನೆಕ್ಸ್ಟ್.
ನೋಡ್ರಿ, ಎಂತೆಂತ ಹರಸಾಹಸ ಪಡಾತೀವಿ ನಾವು ಹೋಗಕ್ಕೆ. ಇಲ್ಲ ಇಂಥವ್ರೆಲ್ಲ ಹೋಗಿ ಎಲ್ಲಿ ಡುಬ್ಕೊಂಡು ಬೀಳ್ತೀನಿ ಅಂತ ಹತ್ತೈತಿ, ಆದ್ರೂ ಹೊಂಟೀವಿ. ನಿಂದ್ರ ಅಪ್ಪ, ಎಲ್ಲ ನನ್ನ ಮನಸ್ಸು ಹೋಗಿ ಬಂದೀನಿ. ಎಲ್ಲ ಮುಳುಗಳೆಲ್ಲ ತುಳಿದಿದ್ದೀನಿ ಅಂತ ಹೆದರಿಕತೈತಿ ನಂಗೆ. ವಾ, ಅಲ್ಲಿಂದ ಇಲ್ಲಿಗೆ ಬಂದಿದ್ದಕ್ಕೆ ಸಾರ್ಥಕ ಅನ್ಸತೈತಿ. ಬರ್ರಿ ಬರ್ರಿ. ಯಪ್ಪ, ಗಾಳಿ ಐತೆ ಹಂಗಿದ್ದಂಗ. ನೋಡ್ರಿ, ನಾವು ಇಲ್ಲಿ ಹೊಂಟಿವಿ ಊಟ ಮಾಡಕ. ನೀರವ ಇವರೆಲ್ಲ ಹೊಂಟಾರ ನೋಡ್ರಿ. ಅಕ್ಕ, ಎಲ್ಲಿ ಹೊಂಟಿರಿ? ಎಲ್ಲಿ ಹೊಂಟ್ರಿ? ನೋಡ್ರಿ, ಈಗ ಒಟ್ಟು ಎಲ್ಲ ನೀರದವ. ಇಂಥ ಹುಲ್ಲದ ಅಂದ್ರೆ ಇದ್ರ ಬುಡಕ್ ನೀರದವ ನೋಡ್ರಿ. ಹುಲ್ಲೈತಿ ಖರೆ, ಈಗ ನೀರ್ ಭಾಳ ಅದಾವ್ರಿ ಬುಡಕ. ಅಕ್ಕ ಅವ್ರು ಹಿಂದೆ ಅದಾರ, ಅಣ್ಣವ್ರು ಅಲ್ಲಿ ಬಂದು ನಿಂತ್ರು. ನಾವು ಹೊಳಿಗೆ ಹೊಂಟೀವಿ. ಇವತ್ತು ಫ್ರೀ ಇದ್ದೇವು, ಶೂಟಿಂಗ್ ಮುಗೀತು ನಿನ್ನೆದು.
ಇಷ್ಟು ಲೇಟ್ ನಿಂಗೆ ಹೇಳ್ತೆ ಚಪ್ಪಲ್ ಹಾಕೊಂಬ ಅಂತ ಸರ್.
ಅಯ್ಯೋ, ನಂಗೇನ್ ಗೊತ್ತಿತ್ತು? ಅಯ್ಯೋ, ನೀವು ಎಷ್ಟು ಸಮೀಪ ಬರ್ತೀರಂತ ಗೊತ್ತಿದ್ದಿದ್ರೆ.
ಬಿಸಿಯದು
ಎಲ್ಲಿ ಇಡ್ಲಿ?
ನೀವು ಬೇಡ, ಶಂಕರಾಗಿಲ್ಲ, ಶಂಕರ ಒಪ್ಪತ್ತದನ
ಏನ್ ಅಗ್ರಸ್ ಕೊಡ್ತೀರ ಯಾಡ?
ಯಾರಿಗೆ?
ಏ ಒಂದಾ?
ಹಾ ದೋಸ್ತ, ನೀವು ಒಪ್ಪತ್ತದಿ? ಒಪ್ಪಿ
ಹ್ಮ್ ಒಪ್ಪತ್ತದ.
ಒಪ್ಪತ್ತಿದಿಲ್ಲ.
ಬರೀ ಅಂತವ.
ಹಾ.
ಹ್ಞೂ, ಏನು ಮಾಡತ್ರಿ ಮೇಡಮ್ರ?
ನೋಡ್ರಿ, ಇಲ್ಲಿ ಎಗ್ಗರೈಸ್ ಉಣ್ಣತ್ತೀನ್ರಿ.
ಎಗ್ಗರೈಸ್ ಆಯ್ತು ರೀ.
ಹ್ಞೂ ಹ್ಞೂ
ಒಟ್ಟು ನೀವೇ ರೀ? ನೀ ಏನು ಮಾಡತ್ತ ಶಾರುಖಾನ?
ನಾವು ನಾಲ್ಕು ಚೂಡಿ ಯಾಕಡೆ
ಏನು ಒಟ್ಟು ನೀ ತಿನ್ನತ್ತಿಲ್ಲ ತೈಲ ಸ್ವಲ್ಪ.
ಹ್ಞೂ ರೀ.
ಓ ಮೇಡಮ್ ನೀವು ರೀ?
ಅಂಡಾ ರೈಸ್ ತಿನ್ನತ್ತಾರ.
ನೀವೇನ್ ತಿನ್ನತ್ತೀರಿ? ಎಗ್ ರೈಸ್ ರೀ? ಓ ನೀವು ರೀ?
Egg rice.
ನೀವು ರೀ? ಅಮೀ Aamir Khan, Salman Khan, Shahrukh Khan, Hrithik Roshan.
Egg rice.
ಸರ.
ಹಾ ಹೇಳ್ರಿ.
ಯಪ್ಪ, ಅಮಿತಾಬ್ ಬಚ್ಚನ್ ಮನೆಗೆ ಹೋಗಿ ಊಟ ಮಾಡಿ ಬಂದಾನ.
ಹಾ ಹೌದಾ? ಅಮಿತಾಬ್ ಬಚ್ಚನ್ ಮನೆಗೆ ಹೋಗಿ ಊಟ ಮಾಡಿ ಬಂದ ಅಂತ ನೋಡ್ರಿ ಅಲ್ಲಿ. ಈಗ ಇಲ್ಲಿ ಎಗ್ರೈಸ್ ತಿನ್ನತ್ತ ನೋಡ್ರಿ ಕೆಂಪ್ ಟಿ ಶರ್ಟ್.
ಯಾರು ಕಾಣ್ ಯಾರು.
ಏನ್ ಕೊಟ್ರ ಊಟಕ್ಕೆ ಅವತ್ತ?
ಚಾ.
ಎಗ್ ರೈಸ್ ಕೊಟ್ರ ಐತಿ ನೋಡ್ರಿ.
ಅಲ್ಲಿ ಎಗ್ರಸನ ಮತ್ತ ಚಾ ಅಂತ.
ಇಲ್ಲಕ್ಕ. ಚಾ.
ಚಾ ಚಾ ಪಾರ್ಲೆ ಬಿಸ್ಕೆಟ.
ಹಾ, ಚಾ ಮಸ್ಕ. ಏ, ಅದು ಮಸ್ಕ ಬ್ರೆಡ್ ಅಂತಾರಣ್ಣ.
ಹ್ಞೂ ಹ್ಞೂ ನಿಮಗ್ರಿ ಮೇಡಮ್ರ, ನೀವು ಊಟಕ್ಕೆ ಹೋದ್ರಿ ಅಮಿತಾಬ್ ಬಚ್ಚನ್ ಮನೆಗೆ?
ನನಗ್ರಿ ಅವ್ರು ಕೇಳ್ ಅವ್ರು ಬಿಡ್ರಿ, ಅಲ್ಲ ಅವ್ರು ಉಣ್ಣಾತಾರ, ಯಾಕೆ ಇಷ್ಟ ಮಾಡತ್ತೀರಿ?
ನೀವೇನು ತಿಂದ್ರಿ?
ನಂಗ್ರಿ ಆಸೆ ಐತ್ರಿ, ಅವ್ರು ಕರ್ಕೊಂಡ್ ಹೋಗ್ತೀರಿ, ಅವ್ರು ಕರ್ದೇ ಇಲ್ರಿ ನನ್ನ ಮನೆಗೆ.
ಹ್ಞೂ
ಏನು ಮಾಡಿದ್ರಿ ನಾವು?
ಹೌದ್ರಿ, ಹೋಗ್ಬೇಕಿಲ್ರಿ ನಡ್ಕೋತ.
ಬಾ.
ಏನ್ರ ಅಮಿತಾಬ್ ಬಚ್ಚನ್ ಅಲ್ರಿ ಸರ್, ಅಮಿತಾಬ್ ಬಚ್ಚನ್ ನಮ್ಮ ವಿಡಿಯೋ ಏನಾರ ನೋಡ್ರಿ, ನಂಗೆ ಕರೀರಿ, ಕರ್ದ್ ಕರ್ ಊಟಕ್ಕೆ ಹಾಕ್ರಿ, ನಿಮ್ಮ ಮನ್ಯಾಗ ಒಂದು ಊಟ ಮಾಡ್ತೀನಿ ರೀ.
ಹ್ಞೂ
ಅಲ್ಲಿ ಬಂದ್ರು ಎಗ್ರಸೆ ಕೇಳ್ತಾರ.
ಎಗ್ ರೈಸ್ ಬಿಟ್ಟು ಬ್ಯಾರೆ ಏನು ಕೊಟ್ರು ನಡಿತೈತ್ರಿ ನಂಗೆ, ಚಾ ಕೊಟ್ರು ನಡಿತೈತ್ರಿ.
ಹ್ಞೂ ನಿಮಗೇನು ಬೇಕಪ್ಪ?
ನಮಗ
ಹಾಂ, ಕೋಳಿ ಫಾರ್ಮ್ ಬೇಕೇನ?
ಅವ್ ಚಿಕನ್ ಮಟನ್ ಅಂತಾನ ಮತ್ತೆ.
ಕೋಳಿ ಫಾರ್ಮ್ದಾಗ ಕೆಲಸ ಮಾಡ್ತಾನ ನೋಡ್ರಿ.
ಇಲ್ರಿ.
ಹಾಂ, ಚಿಕ್ಕ ಚಿಕನ್ ಅಂಗಡಿಯಾಗ, ಲೆಗ್ ಪೀಸ್ ಅಂಗಡಿ.
ಇಲ್ಲ, ಅನ್ನ ಸಾರ ಕೊಟ್ರೆ ಸಾಕು ನಮ್ಗೆ.
ಹ್ಞೂ ಮತ್ತೆ ಎಗ್ ರೈಸ್ ತಿಂದು ನಿಮಗೆ ಮತ್ತೆ ಸಿಗ್ತೀವಿ ರೀ. ಯಾರೇ ನೋಡ್ರಿ ವೇಟ್ ತಿನ್ನತ್ತ ನೋಡ್ರಿ. ಹಾಂ, ಒಟ್ಟು ಸೌಡಿ ಮಾಡಲ್ಲ ನೋಡ್ರಿ.
ನೋಡು, ಒಂದ್ ಒಂದ್ ಕುಲ ಮಾಡಿ ಹೋಗದ ಈಗ ಅಲ್ದ.
ಯಾರು ಇಲ್ಲ ಅಕ್ಕ, ಸುಳ್ಳು ಹೇಳ್ಬೇಡ.
ಯಾಕ ನೀನ ಸುಳ್ಳು ಯಾಕೆ ಗೋಪಿ? ಎಂಟೆ ರೈಸ್ ಇದ್ದು ಒಂದ ರೈಸ್ ಎಲ್ಲಿ ಮಿಸ್ ಆತ?
ಹ್ಞೂ ನೋಡ್ರಿ, ಎಲ್ಲಕ್ಕಿಂತ ಆಕಿನ ಜಾಸ್ತಿ ನೋಡ್ರಿ.
ಈಗ ಇಲ್ಲಿ ಬಿದ್ದತ್ ನೋಡಿ.
ಈಗ ಯಾರು ನೋಡ್ರಿ ಅವಂಗ.
ಹಾ, ಎರಡು ರೈಸ್ ಮುಂದೆ
ಏ
ಈಗ ಇಲ್ಲಿ ಬಿದ್ದತ್.
ಇಟ್ಕೊಂಡು, ಎರಡು ರೈಸ್ ಮುಂದೆ ಇಟ್ಕೊಂಡು.
ಇಲ್ರಿ, ಏ ಇದು ಅವ್ರದ್ದು ಹೋಯ್ತ ಸರ್ದಿದ.
ಹಾ, ಮತ್ತೆ ನೀ ಯಾಕೆ ತಿನ್ನತಿ?
ಏ ನನ್ ಸರ್, ನೀವು ತಗೋರಿ ನಿಮ್ ರೈಸ್.
ಹಿಂಗಾದ್ರ ಒಟ್ಟು ತಿಂದ್ಬಿಡ್ತಾರೆ ಅವರು. ನಾ ಬಡ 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 ತಿಂದು ನೀವು ಮತ್ತೆ ಆಮೇಲೆ ಸಿಗ್ತೀನಿ ರೀ.
ಎದಕ್ಕಪ್ಪ ಏನ್ ಮಾಡ್ಕೊತೀಯ?
ಏನು? ಹಿಮಾಲಯ ಹಿಮಾಲಯ ಗೊತ್ತಿಲ್ಲ.
ವಿಮಾನ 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 ವಿಮಾನ
ಹಿಮಾಲಯ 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 ಸೂಪರ್ ಸ್ಟಾರ್ ಇಲ್ಲ.
ಆರ್ ಎಂ ಬಿ ಅವರೆಲ್ಲ ಶಾರುಖ್ ಖಾನ್ ಅವರು. ಮುಗಿದ್ರ ಬೇಡ ಕಲ್ಬಾರ ನೋಡಲ್ಲ. ಏಯ್, ನೀನ್ ಮಾಡ್ತೀರಿ ಅನ್ಕೂಲ ಮ್ಯಾಮ್ ತಂದಿಟ್ರೆ.
ಏನ್ ಬರ್ತಾವ?
ಕೋಲ್ಗೇಟ್.
ಕೂಲ್ ಬ್ರಷ್.
ಬ್ರಷ್ ಇಲ್ಲಿ ನಿಂದ್ರಸಾರ.
ಹ್ಞೂ ಅರೇ ನೋಡಿ ನಿಮ್ದು
ಆರತ್ತನ್ರಿ, ಖಾಲಿ ಮಾಡ್ರಿ.
ನಮ್ದು ತಿಂತಾವ್ರಿ.
ನಿನ್ನ.
ತೊಗೊಂಡ್ರೆ.
ಏನ್ ಲಕ್ಷ್ಮಿ, ಇನ್ನದ್ರ ಹುಡ್ಕದ್ರಾಗ ಇರ್ತೀನಿ ನೋಡುವ.
ಏನ್ರ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಇಟ್ಟಾರಂತ ಎಕ್ಸ್ಟ್ರಾ ಅಂತ.
ಏನಂತಾರೆ?
ಇವ ನಾಲ್ಕು ನಾಲ್ಕು ಉಳ್ಳಾಗಡ್ಡಿ ಮುಚ್ಚಿಟ್ಕೊಂಡಿರ್ತಾನ ರೋಜ.
ಹಾ,
ಅದಕ್ಕ ನೀನ್ ಸಿಕ್ಕು ನಿನ್ ರಾತ್ರಿ ಉಣ್ಣುವಾಗ.
ಅದೇ ಒಂದೆರಡು ಬೆಳ್ಳಿ ಪದಕ ಸಿಕ್ಕು.
ಬೆಳಿ ಪದಕ ಎಲ್ಲಿ
ಹ್ಮ್ ಉಳ್ಳಾಗಡ್ಡಿ
ಬೆಳಿ ಪದಕ ಅಂತ
ಕೋಲ್ಗೇಟ್ ಸಿಕ್ಕಿಲ್ಲ ಹಿಮಾಲ
ಈಗೇನ್ ಹುಡ್ಕಕತ್ತಿ ಅದ್ರಾಗ?
ಏನ್ ಏನ್ ಚಲೋ ನೋಡ್ದು ಎಲ್ಲ
ಕೋಲ್ಗೇಟ್.
ಖಾಲಿ
ಕುಲ್ಲ ಮಾಡ್ದ. ಹಾ, ಒಗ ಬಿಡಂಗ
ಖಾಲಿ ಐತಿ.
ಕಾಲಿಗೆ ಚಲೋ ಮಾಡಿತು.
ನಮ್ಮ ರಾ ಭಾರಿ ಇರ್ತೈತ ರೈಸ.
ಹ್ಮ್
ಕೂತು ಬಿಡೋದು ಒಪ್ಪ ಗಾಡಿ ಕೂತು ಬಿಡು.
ಈರುಳ್ಳಿ ಆಳ ಇದು ಬೆಳ್ಳುಳ್ಳಿ ಅದು ಬರಾತಿದ್ದ ಹಂಗ.
ಬೆಳ್ಳುಳ್ಳಿ ಬೇಡ
ಬೆಳ್ಳುಳ್ಳಿ ಅದು ಬೆಳ್ಳುಳ್ಳಿ ಪೇಸ್ಟ್.
ನೋಡ ಹೌದು.
ಬೆಳ್ಳುಳ್ಳಿ ಕಬಾಬ್.
ಸಾಕ, ಇನ್ನೊಂದು ಪ್ಲೇಟ್ ಬೇಕಾ?
ಹ್ಮ್
ಹ್ಮ್ ನೋಡ ನೋಡಾದ ವಿಚಾರ ಮಾಡ್ತಾರೆ ಎಂತ ತೋಲ್ ಎಂತ ತೋಲ್ ಅಂತ ತೋಲ್ ಅಂತ.
ನಿಂದು ಖಾಲಿ ಐತಲ್ಲ ಬ್ಯಾದ್ರಾಗ.
ತೋಲ್ ಅದಕ್ಕೆ ಹೋಗ್ಬೇಕ ನಾನು ಕುಲ ಅದ.
ಓಕೆನಾ?
ಹ್ಮ್
ಆ ಕೈಲಿ ವಿಮಾನ ನಿಂದ್ರಲ್ಲ ಆರಾಮ.
ಹಾ, ಹಿಮಾಲ್ ನಿಂದ್ರತ
ವಿ- ವಿಮಾನ ವಿಮಾನ ಕರೆಕ್ಟ್ ಹೇಳಿ ನಿಮ್ಮದು.
ವಿಮಾಲ್ ಆಗ
ವಿಮಾನ
ವಿಮಾನ
ಟೋಲ್ ಗೇಟ್ ಅನ್ನು ಆಗ
ಕೋಲ್ಗೇಟ್.
ಟೋಲ್
ಏನಪ್ಪ
<laughs>
ಅಪ್ಪ ಏನಪ್ಪ ಇನ್ನೊಮ್ಮೆ ಹೇಳು, ಒಂದೇ ಸಲ ಹೇಳು. ಹುಲಿ ಹುಲಿ ಏನು ಇಲ್ಲ, ಏನಂತಾರೆ ಹೇಳು?
ಈ ಕಡೆ ಬಾ.
ಕೋಲ್ಗೇಟ್. ವಾವ್.
ಹಿಂಗ್ ಹಂಗ ಹಂಗ.
ಹ್ಮ್ ಏನಂತಾರತ್ತಪ್ಪ? ಹಿಮಾಲ ಕೋಲ್ಗೇಟ
ಕೋಲ್ಗೇಟ್ ಅಲ್ಲ ಕಣೋ ಅದು, ಟೋಲ್ ಗೇಟ್.
ಇವ್ರು ಹೇಳ್ತಾರೆ, ನಾನಲ್ಲ.
ಟೋಲ್ಗೇಟ್.
ನಾನು ಸುಳ್ಳಂದ್ರೆ ಕೇಳಿಸ್ಕೊಳ್ಳಿ,
ಹ್ಮ್
ಏನ ಟೋಲ್ ಗೇಟ್ ಟೋಲ್
ಬನ್ನಿ ಇಲ್ಲಿ.
ಹೇಳು ಇನ್ನೊಂದ್ಸತಿ.
ಹೇಳಿ ನಮಗೆ.
ಅಪ್ಪಿ ಕೋಲ್ಗೇಟ್ ಅನ್ನಿ.
ಕೋಲ್ಗೇಟ್.
ಹಾ
ನೀ ಎಲ್ಲ ಟೋಲ್ ಗೇಟ್ ಅನ್ನ
ಟೋಲ್ಗೇಟ್.
ಅಪ್ಪು ನೀ ಏನಪ್ಪ,
ಬಾಯ್.
ಟೋಲ್ಗೇಟ್.
ನೀ ಏನಪ್ಪ?
ಇವರ ಅಣ್ಣರನ್ನ ಇವರ ಅಣ್ಣರನ್ನ.
ಬರಲ್ಲ. ಏ ಅಪ್ಪಿ, ಇದಕ್ಕೇನಂತಾರ ನಿಂಬಲ್ಲಿ? ಬ್ರಷಿಗೆ ಕೊಲ್ಗೇಟ್ ಕೊಲ್ಗೇಟ್ ಅಂತಾರ. ಹಾ,
ಹ್ಮ್.